Hi friends, ಎಲ್ಲರಿಗೂ ನಮಸ್ತೆ. ನಿನ್ನೆ ಮ್ಯಾಚು ಯಾರ್ಯಾರು ನೋಡಿದ್ರಪ್ಪ? ಅಯ್ಯ, ನೋಡಿದ್ರೆ ಮಾತ್ರ ಹಬ್ಬ ಬಿಡ್ರಿ. ನಿನ್ನೆ ಕ್ರಿಕೆಟ್ ಪ್ರಿಯರಿಗೆ ಹಬ್ಬ. ಹೆಂಗಪ್ಪ ಅಂತಂದರೆ, ಅಲ್ಲ ರೀ, ರಾಜಸ್ಥಾನ್ ಅವರು ಗೆಲ್ಲ ಮ್ಯಾಚನ್ನು ಸೂಪರ್ ಓವರ್ ಮಾಡ್ಕೊಂಡು ಆಮೇಲೆ ಸೋತಿದ್ದು. ನಿಜಕ್ಕೂ ಕೂಡ ಹೆಂಗೆ ಅಂದರೆ, ಆರಾಮಾಗೆ ಕಷ್ಟಪಟ್ಟು ಮತ್ತು ಆರಾಮಾಗಿ ಕಷ್ಟಪಟ್ಟು ಬೆಳೆ ಬೆಳೆದು ಮನೆಗೆ ತಗೊಂಡೋಗೋ ಟೈಮಲ್ಲಿ ಎಲ್ಲೋ ಮೋರಿಗೆ ಬಿಸಾಕಿ ಎಲ್ಲ ಹಾಳು ಮಾಡ್ದಂಗೆ ಈ ತರಹ ಒಂದು ಪ್ರಸಂಗ ಆಗಿದ್ದು ರಾಜಸ್ಥಾನ್ ರಾಯಲ್ಸ್ ಅವರ ಕಡೆಯಿಂದ. ಏನ್ರಿ ಅದು, 188 ರನ್ ಹೊಡೆದಿರ್ತಾರೆ ಡೆಲ್ಲಿ, ಇವರು ಕೂಡ 188 ರನ್ ಹೊಡೆದಿರ್ತಾರೆ. ಏನಪ್ಪ ಇದು ಲಾಸ್ಟಲ್ಲಿ ನಿಜಕ್ಕೂ ರಾಜಸ್ಥಾನ್ ರಾಯಲ್ಸ್ ಅವ್ರದ್ದೇ ದೊಡ್ಡ ಮಿಸ್ಟೇಕ್ ಇಲ್ಲಿ. ನಿಜಕ್ಕೂ ಹೆಂಗೆ ಅಂತಂದರೆ, 188 ರನ್ನು ಅಂದರೆ ಅದನ್ನು ಚೇಸ್ ಮಾಡೋಕ್ಕಾಗಿಲ್ಲ. ಮತ್ತೆ ಲಾಸ್ಟ್ ಓವರಲ್ಲಿ 9 ರನ್ ಹೊಡಿಬೇಕಿರುತ್ತೆ. ಎದುರುಗಡೆ ಮಿಚೆಲ್ ಸ್ಟಾರ್ಕ್ ಇರ್ತಾರೆ, ಹೆಟ್ಮಯರ್ ಇರ್ತಾರೆ, ಧ್ರುವ್ ಜೂರಲ್ ಇರ್ತಾರೆ, ಇಬ್ಬರು ಕೂಡ ಬ್ಯಾಟ್ಸ್ಮ್ಯಾನೇ. ಬಿದ್ದಿರೋದು 4 ವಿಕೆಟು. ಹೀಗಿರುವಾಗ ಇವರು 6 ಬಾಲ್ 9 ರನ್ನನ್ನು ಹೊಡಿಯೋಕ್ಕಾಗಿಲ್ಲ ಅಂತಂದರೆ ಏನು ಮಾಡೋದು? ಬರೀ ಸಿಂಗಲ್ಲು ಟೂಡಿ ಸಿಂಗಲ್ಲು ಟೂಡಿ ಏನು ಮಾಡ್ಲಿಕ್ಕಾಗುತ್ತೆ ಅದರಲ್ಲಿ? ಸೂಪರ್ ಓವರ್ ಮಾಡ್ಕೊತಾರೆ, ಸೂಪರ್ ಓವರಾಗೆ ಅವರು ಇದು ಮಾಡ್ತಾರೆ. ನೋಡಿ, ಮೊದಲು ಸೂಪರ್ ಓವರ್ಗೆ ರಾಜಸ್ಥಾನ್ ಬ್ಯಾಟಿಂಗಿಗೆ ಬರ್ತಾರೆ, ಆಗ ಮಿಚೆಲ್ ಸ್ಟಾರ್ಕ್ ಬರ್ತಾರೆ. 2 ರನ್ನು 2 ರನ್ನು ಹಿಂಗೇ ಹೊಡಿತಾರೆ, ಯಾವುದೇ ಥರ ಫೋರು ಕೂಡ ಬರೋಲ್ಲ. I think ಮೊದಲನೇ ಬಾಲ್ ಡಾಟ್ ಆಗುತ್ತೆ, ಎರಡನೇ ಬಾಲ್ ಫೋರ್ ಬರುತ್ತೆ, ಆಮೇಲೆ 2D, ಆಮೇಲೆ ರನ್ಔಟು, ಆಮೇಲೆ ರನ್ಔಟು. ಬರೀ 11 ರನ್ನನ್ನು ಹೊಡಿತಾರೆ ಸೂಪರ್ ಓವರಲ್ಲಿ. ಅದನ್ನು ಡೆಲ್ಲಿಯವರು ನೋಡಿ ಎಷ್ಟು ಚೆನ್ನಾಗಿ ರಾಹುಲ್ ಬರ್ತಾರೆ, ಮೊದಲನೇ ಬಾಲು 2 ರನ್ ಹೊಡಿತಾರೆ, ಎರಡನೇ ಬಾಲು 2 ರನ್ ಹೊಡಿತಾರೆ, ಮೂರನೇ ಬಾಲು 1 ರನ್ ಹೊಡಿತಾರೆ. 2 2 4 1 5 ರನ್ ಆಯಿತು. ಆ ಕಡೆ ಸ್ಟಬ್ಸ್ ಹೋಗ್ತಾರೆ, ಅವಾಗ ಅವರೊಂದು 6 ಹೊಡಿತಾರೆ, 4 ಬಾಲಲ್ಲಿ ಮುಗ್ಸಾಕ್ತಾರೆ ಮ್ಯಾಚು. ರಾಜಸ್ಥಾನು ಸೂಪರ್ ಓವರಲ್ಲಿ ಕೂಡ ಆಲ್ ಔಟ್ ಆಗ್ತಾರೆ ಅಂದರೆ ಏನ್ರಿ ಅದು, ರನ್ಔಟ್ಗಳು. ನಿಜಕ್ಕೂ ಇದು ರಾಜಸ್ಥಾನದ ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅಂತಾರಲ್ಲ, ಆ ಥರ ಮಾಡ್ಕೊಂಡ್ರು. ಮತ್ತು ಇದೇ ಮೊದಲೇನಲ್ಲ ರಾಜಸ್ಥಾನ, ಇದಕ್ಕೆ ಮುಂಚೆ ಒಂದು ಯಾವಾಗಲಪ್ಪ ಅಂತಂದರೆ ಹಿಂಗೆ ಗೆದ್ದಿದ್ರು ಆಲ್ರೆಡಿ. ಗೆದ್ದಿದ್ದು ಲಾಸ್ಟ್ನೇ ಬಾಲು ನೋ ಬಾಲ್ ಆಗಿಬಿಟ್ಟಿತ್ತು, ಆವಾಗ ಸೋಲ್ತಾರೆ.
ಅದೇನು ಅದೃಷ್ಟ ಚೆನ್ನಾಗಿಲ್ದಿರ ಹಂಗಾಯ್ತು ಅಂತಲೋ ಏನೋ, I don't know, ಗೊತ್ತಿಲ್ಲ. ಆಲ್ಮೋಸ್ಟ್ ಹೇಳೋದಾದರೆ ಮ್ಯಾಚ್ ಯಾವ ರೀತಿ ನಡೀತಾ ಹೋಯ್ತು ಅಂತ ನೋಡೋದಾದರೆ ಸ್ನೇಹಿತರೆ, ಡೆಲ್ಲಿ ಕಡೆ ಅಕ್ಷರ್ ಪಟೇಲ್ ಚೆನ್ನಾಗಿ ಆಡಿದ್ದಾರೆ. 14 ಬಾಲ್ಗೆ 34 ರನ್ನ ಹೊಡೆದಿದ್ದಾರೆ. ನಾನು ನೋಡಿದೆ ಮ್ಯಾಚು, 19 ಬಾಲ್ ಓವರ್ಗೆ 170 ಇತ್ತು. 170 ಇದ್ದಿದ್ದು 20 ಓವರ್ ಒಳಗೆ ಮುಗಿಯೋದ್ರೊಳಗಾಗು 188 ಆಗಿದೆ. ಅಂದರೆ 18 ರನ್ನನ್ನು ಕಲೆ ಹಾಕಿದ್ದಾರೆ. ಅದಕ್ಕೆ ಮೇಯ್ನ್ ಕಾರಣ ಅಕ್ಷರ್ ಪಟೇಲು. ಮತ್ತು KL Rahul ಅಂತ ಇನ್ನಿಂಗ್ಸ್ ಬಂದಿಲ್ಲ, ಬರೀ 37 ರನ್ ಹೊಡೆದಿದ್ದಾರೆ. ಮತ್ತು ಸ್ಟಬ್ಸ್ ಒಂದು ಹಂತಕ್ಕೆ ಓಕೆ, ಆ ಥರ ಇನ್ನಿಂಗ್ಸ್ ಆಡಿದ್ದಾರೆ. ಇನ್ನು ಮಿಕ್ಕಿದವರೆಲ್ಲ ಹೆಂಗೆ ಅಂದರೆ ತೀರಾ ಜಾಸ್ತಿ ಅಲ್ಲ, ತೀರಾ ಕಮ್ಮಿ ಅಲ್ಲ, ಒಂದೊಂದು ಸ್ವಲ್ಪ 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 ಕಾಂಟ್ರಿಬ್ಯೂಟ್ ಮಾಡೋದು ಹೋಗೋದು, ಈ ಥರ ಮಾಡಿದ್ದಾರೆ. 5 ವಿಕೆಟನ್ನು ಕಳ್ಕೊಂಡಿದ್ದಾರೆ. ಇವರು 4 ವಿಕೆಟ್ ಅಲ್ಲ ಕಳ್ಕೊಂಡಿದ್ದು ರಾಜಸ್ಥಾನ. ಇವರು ಬಂದವರು, ಬ್ಯಾಟಿಂಗಿಗೆ ಬಂದವರು ಚೆನ್ನಾಗೇ ಆಡ್ತಾ ಇದ್ರು ರೀ. ನಾನು ನಿಜಕ್ಕೂ ಹೊಡೆದಾಕ್ತಾರೆ ಇವತ್ತು ರಾಜಸ್ಥಾನೇ ಗೆಲ್ಲೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ರಾಜಸ್ಥಾನ್ ಗ್ಯಾರಂಟಿ ಗೆಲ್ಲುತ್ತೆ ಅಂತ ಅಂದ್ಕೊಂಡಿದ್ದೆ. ಎಲ್ಲೂ ಕೂಡ ಡೆಲ್ಲಿಗೆ ಗೆಲ್ತಾರೆ ಅಂತ ಅನ್ನಿಸ್ತಲೇ ಇರಲಿಲ್ಲ, ಹಂಗೆ ನಡ್ಕೊಂಡು ಹೋಗ್ತಾ ಇತ್ತು. ಲಾಸ್ಟ್ ಓವರಲ್ಲಿ 12 ಬಾಲ್ಗೆ 23 ಬೇಕಿತ್ತು. ಆ ಹಂತದಿಂದ ಸೋತ್ಕೊಂಬರ್ತಾರೆ ಅಂತಂದರೆ ನಿಜಕ್ಕೂ ಅದು ಕೂಡ ಹೆಟ್ಮಯರ್ ಅಂತಹ ಬ್ಯಾಟ್ಸ್ಮನ್ಗಳಿದ್ದು ಅವಮಾನ ನಿಜಕ್ಕೂ ಇದು. ಆ ಹಂತದಲ್ಲಿ ಸೋಲ್ತೀರಿ ಅಂತಂದರೆ ಏನೋ ವಿಕೆಟ್ ಇರಲಿಲ್ಲ, ಹೊಡೆಯೋಕ್ಕಾಗ್ತಿರ್ಲಿಲ್ಲ ಅಂದರೆ ಹೋಗ್ರಿ ಅಂತ ಬಿಡ್ರಿ ಸೋತ್ರು ಅಂತ ಅನ್ಬೋದು. ಇದಕ್ಕೂ ನಿಜಕ್ಕೂ ಕೂಡ ಅವಮಾನ. ಜೈಸ್ವಾಲ್ ಔಟ್ ಆಗ್ತಾರೆ, 51 ರನ್ ಹೊಡೆದು ಔಟ್ ಆಗ್ತಾರೆ ಜೈಸ್ವಾಲ್ 37 ಬಾಲ್ಗೆ. ಅದಾದಮೇಲೆ ಸ್ಯಾಮ್ಸನ್ ಅವರು ಅದೇನ ರಿಟೈರ್ಡ್ ಔಟ್ ಆಗ್ತಾರೆ. ಅವರು ಚೆನ್ನಾಗಿ ಆಡ್ತಾ ಇದ್ರು. ಅದಾದಮೇಲೆ ಬಂದಿದ್ದು ನಿತೀಶ್ ರಾಣಾ ಚೆನ್ನಾಗಿ ಆಡ್ತಾ ಇದ್ರು, ಆಡಿದ್ರು, ಅವರು ಕೂಡ ಔಟ್ ಆಗ್ತಾರೆ. 28 ಬಾಲ್ಗೆ 51 ಹೊಡಿತಾರೆ. ಅವ್ರದ್ದೆಲ್ಲ ಓಕೆ, ಲಾಸ್ಟಲ್ಲಿ ಫಿನಿಶ್ ಮಾಡೋಕ್ಕಾಗ್ಲಿಲ್ವಲ್ಲ ಹೆಟ್ಮಯರ್ ಕೈಲಿ, ಹೆಟ್ಮಯರ್ ಅಂಡ್ ಧ್ರುವ್ ಜೂರೆಲ್ ಅವ್ರ ಕೈಲಿ. ಏನು ಹೇಳೋದು ಹೇಳಿ ಸ್ನೇಹಿತರೆ, ನಿನ್ನೆ ಮ್ಯಾಚ್ ಅಂತೂ ತುಂಬ ಚೆನ್ನಾಗಿತ್ತು. ನಿಮ್ಗೇನು ಅನ್ನಿಸ್ತು ಮ್ಯಾಚ್ ನೋಡೋಕ್ಕೆ? ಮೋಸ್ಟ್ಲಿ ಒಂದು ಸೂಪರ್ ಓವರ್ ಆಗಿಲ್ವಲ್ಲ ಈ ವರ್ಷ, ಸೂಪರ್ ಓವರ್ ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು ಮಾಡಿರ್ಬೇಕು ಅಂತ ಅಂದ್ಕೊಂತೀನಿ ನಾನು. ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ. ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಪ್ಪ ಪ್ಲೀಸ್, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಅಂತ ಕೇಳ್ತಾ ನಾನು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.